ನಾವೆಲ್ಲರೂ ಒಂದಿನ ಸಾಯಲೇಬೇಕು. ಸಾವು ಅನ್ನೋದನ್ನ ನಾವ್ಯಾರೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಈಗಿಂದೀಗ್ಲೂ ನಮ್ಮಲ್ಲಿ ಯಾರ್ದಾದ್ರೂ ಪ್ರಾಣ ಹೊಟ್ಟೋಗ್ಬೋದೋ ಏನೋ, ಈ ಥರ ಎಲ್ಲ ಬಾಯಿ ಮಾತಿಗೆ ನಾವು ಹೇಳ್ತೀವಿ, ನಮಗದು ಗೊತ್ತೂ ಇದೆ. ಆದರೆ ಇದೇ ಸಾವಿನ ವಿಷಯವಾಗಿ ವಿಪರೀತವಾದ ಮಾನಸಿಕ ಒತ್ತಡಕ್ಕೆ, ನೆಗೆಟಿವ್ ಆಲೋಚನೆಗಳಿಗೆ ತುಂಬ ಜನ ಒಳಗಾಗ್ತಾರೆ. ನಿಮ್ಗೆ ಗೊತ್ತಾ? ಹೌದು, ನಮ್ಮಲ್ಲಿ ಎಷ್ಟೋ ಜನ ಸತ್ತ ಹೆಣವನ್ನ ನೋಡಿದ್ರೆ ತುಂಬ ಭಯ ಆಗತ್ತೆ, ಅಥವಾ ಯಾವ್ದಾದ್ರು ಹೆಣ ಹೋಗ್ತಾ ಇದ್ರೆ ಆಗ ನನ್ನ ಮೈಂಡ್ ತುಂಬ ಡಿಸ್ಟರ್ಬ್ ಆಗ್ಬಿಟ್ಟು ನಾನು ಎಲ್ಲಾದ್ರೂ ಹೋಗ್ತಾ ಇದ್ರೆ ಮನೆಗೆ ವಾಪಸ್ ಹೊಟ್ಟೋಗ್ಬಿಡ್ತೀನಿ, ಅಥವಾ ಏನೋ ಒಂಥರ ಹಿಂಸೆ ಹಿಂಸೆ ಅನ್ಸಿ 1-2 ವಾರಗಳ ಕಾಲ ನನ್ನ ಮನಸ್ಸು ವಿಪರೀತವಾದ ಒತ್ತಡದಲ್ಲಿರತ್ತೆ. ಯಾರಾದ್ರೂ ಸಾವಿನ ಸುದ್ದಿ ಕೇಳಿದ್ರೆ ಸಾಕು, ಅಯ್ಯೋ ನನಗೆ ಏನಾದ್ರೂ ಆಗ್ಬಿಡುತ್ತೇನೋ, ನಮ್ಮ ಮನೇಲಿ ಏನಾದ್ರೂ ಆಗ್ಬಿಡುತ್ತೇನೋ ಅಂತ ವಿಪರೀತವಾದ ಒತ್ತಡ ನನ್ನನ್ನು ಆವರಿಸುತ್ತೆ. ಆ್ಯಂಡ್ ಆ ಸಾವಿನ ಸುದ್ದಿ ಕೇಳಿ ಅವ್ರು ಹೇಗೆ ಸತ್ರು ಒಂಚೂರು ಇನ್ಫಾರ್ಮೇಶನ್ ತಗೊಂಡ್ಬಿಟ್ರಂತೂ ಆ ಥರದ್ದು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲೂ ನಮ್ಮ ಮನೇಲಿ ಏನೂ ನಡೆಯೋ ಆಗಿಲ್ಲ, ನನಗೆ ವಿಪರೀತವಾದ ಆತಂಕ ಆಗತ್ತೆ. ಈ ಥರದ್ದೆಲ್ಲ ಸಮಸ್ಯೆಗಳ ಬಗ್ಗೆ ಕೆಲವರು ಮಾತಾಡ್ತಾರೆ. ಇದು ಅತಿರೇಕವಾಗಿ ಹೋಗಿ ಮಾನಸಿಕವಾಗಿ ವಿಪರೀತವಾದ ಒತ್ತಡ ಆದರೆ ಖಂಡಿತ ಸೂಕ್ತರ ಸಲಹೆಯನ್ನ ನೀವು ತಗೊಳ್ಬೇಕಾಗತ್ತೆ. ಆದ್ರೆ ಇವತ್ತಿನ ಸಂಚಿಕೆಯಲ್ಲಿ ಕೇವಲ ಆ ಥರದೊಂದು ನಿರ್ದಿಷ್ಟವಾದ ಸಂದರ್ಭ ಬಂದಾಗ ಮಾತ್ರ ನನಗೆ ಸಾವಿನ ಭಯ ವಿಪರೀತವಾಗಿ ಕಾಡತ್ತೆ, ಇದನ್ನ ನಾನಾಗ್ ನಾನೇ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಬಹುದಾ, ಹೊರಗಡೆ ತೆಗೆಯೋ ಪ್ರಯತ್ನವನ್ನ ಮಾಡಬಹುದಾ ಅಂತ ತುಂಬಾ ಜನ ಥೆರಪಿ ಕ್ಲೈಂಟ್ಗಳು ಕೇಳ್ತಾರೆ. ಆದ್ರಿಂದ ನಿಮ್ಮಲ್ಲಿ ಯಾರಾದ್ರೂ ಈ ರೀತಿ ಸಾವಿನ ಭಯ ಅಥವಾ ಸಾವಿನ ವಿಷಯವಾಗಿ ಆತಂಕ ಅಥವಾ ಸತ್ತ ಹೆಣ ಇತ್ಯಾದಿ ವಿಚಾರವಾಗಿ ಗಾಬರಿಯನ್ನು ಅನುಭವಿಸ್ತಾ ಇದ್ರೆ ಈ ಮಾಹಿತಿ ನಿಮ್ಗೆ ಖಂಡಿತ ಉಪಯೋಗ ಆಗುತ್ತೆ. ವೀಕ್ಷಕರೇ, ಇಲ್ಲಿ ಸಾವಿನ ಭಯವನ್ನ ನಿಭಾಯಿಸೋಕೆ ಸ್ವಲ್ಪ ಹೆಚ್ಚು ಮಾಹಿತಿಯನ್ನ ಜೀವನ, ಸಾವು, ದೇಹ, ಆತ್ಮ, ಚೈತನ್ಯ ಇದ್ರ ಬಗ್ಗೆ ಒಂಚೂರು ಚೂರು ತಿಳ್ಕೊಳ್ಳೋದು ಖಂಡಿತ ಹೆಲ್ಪ್ ಆಗುತ್ತೆ. ಇದು ಖಂಡಿತ ಒಂದು ನಂಬರ್ 1 ನೆಸೆಸಿಟಿ ಈ ಭಯವನ್ನ ಗೆಲ್ಲೋಕೆ. ಅಫ್ಕೋರ್ಸ್ ಆ ಪ್ಯಾನಿಕಲಿ ವಿಪರೀತವಾದ ನೆಗೆಟಿವ್ ಥಾಟ್ಸ್ ಅಲ್ಲಿ ಇದ್ದಾಗ ಹೋಗಿ ನಾವು ಅವರಿಗೆ ಥಿಯರಿ ಎಲ್ಲ ಹೇಳಕ್ಕಾಗಲ್ಲ, ಏನ್ ಗೊತ್ತಾ ಆತ್ಮಕ್ಕೆ ಸಾವಿಲ್ಲ ಆ ಥರ ಎಲ್ಲ, ಯಾಕಂದ್ರೆ ಅವ್ರು ಫೋಕಸ್ ಮಾಡೋ ಪರಿಸ್ಥಿತಿಯಲ್ಲಿ ಇರಲ್ಲ. ಆದ್ರೆ ಯಾವಾಗ ಮೈಂಡ್ ಆ ಡಿಸ್ಟರ್ಬ್ ಸ್ಟೇಟಲ್ಲಿ ಇರೋದಿಲ್ವೋ ಆಗ ಸ್ವಲ್ಪ ಇನ್ಫಾರ್ಮೇಶನ್ ಗ್ಯಾದರ್ ಮಾಡ್ಕೊಳ್ಳಿ. ಅದು ಡೈರೆಕ್ಟಾಗಿ ನಿಮಗೆ ಆ ಟೈಮಲ್ಲಿ ಬಂದು ಒಂದು ರೆಮಿಡಿ ಥರ, ಕ್ವಿಕ್ ಫಿಕ್ಸ್ ಥರ ಹೆಲ್ಪ್ ಆಗದೆ ಇರಬಹುದು. ಆದರೆ ಸಂಪೂರ್ಣವಾಗಿ ನೀವು ಅದರಲ್ಲೇ ಲಾಸ್ಟ್ ಆಗ್ಬಿಡೋಕೆ ಅಥವಾ ಕಂಪ್ಲೀಟಾಗಿ ಗಿವ್ ಅಪ್ ಆಗೋಕೆ ಬಿಡೋದಿಲ್ಲ. ಅದು ಒಂದು ಕುಷನ್ ಥರ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಒಂದು ಬೇಸಿಕ್ ಇನ್ಫಾರ್ಮೇಶನ್, ನಾವು ಅದು ಭಗವದ್ಗೀತೆಯಿಂದ ಆದರೂ ಇನ್ಸ್ಪಿರೇಷನ್ ತಗೊಳ್ಬಹುದು ಅಥವಾ ಯಾವುದಾದ್ರೂ ಆಧ್ಯಾತ್ಮಿಕ ಚಿಂತನೆಯಿಂದ ಅದಕ್ಕೆ ಸ್ಫೂರ್ತಿಯನ್ನು ತಗೊಂಡು ಅದ್ರ ಬಗ್ಗೆ ತಿಳ್ಕೊಳ್ಬಹುದು. ನಾನು ಯಾಕೆ ಒಂದು ಸತ್ತೋಗಿರೋ ದೇಹ ನೋಡಿ ಅಷ್ಟೊಂದು ನೆಗೆಟಿವ್ ಅಥವಾ ಗಲೀಜು ಅಥವಾ ಭಯ ಅಂತ ಅನ್ಕೊಳ್ಬೇಕು? ನಾವು ನಮ್ಮ ದೇಹ ಒಂದು ದೇವಸ್ಥಾನ ಥರ, ನಮ್ಮ ಒಳಗಡೆ ಆತ್ಮ ದೇವರ ರೀತಿ ಇದೆ. ಈ ಥರ ಆಧ್ಯಾತ್ಮಿಕ ಚಿಂತನೆಯಲ್ಲಿ 1 ಅಥವಾ 2 ನಿಮಿಷ ನಿರ್ದಿಷ್ಟವಾಗಿ ಸ್ಪೆಂಡ್ ಮಾಡಿ ಸಾಕು. ಬೆಸ್ಟ್ ಅದು ಬೆಳಗ್ಗೆ ಅಥವಾ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಈ ಥರ ಒಂದು ಚಿಂತನೆಯನ್ನ ಮಾಡಿದಾಗ ಸುಪ್ತ ಮನಸ್ಸಿನಿಂದ ಮತ್ತೆ ಆ ವಿಚಾರವನ್ನ ಗೆಲ್ಲೋಕೆ ಬೇಕಾಗೋ ಧೈರ್ಯ ಕೂಡ ಉದ್ಭವ ಆಗುತ್ತೆ. ಇನ್ನು ಎರಡನೇದು ತುಂಬ ಇಂಪಾರ್ಟೆಂಟು, ನೀವು ಅಕಸ್ಮಾತು ತುಂಬ ಜಾಯಸ್ ಆಗಿ, ನಿರಾಳವಾಗಿ, ಸಮಾಧಾನಕರವಾಗಿ ಅಥವಾ ನೆಮ್ಮದಿಯಿಂದ ಒಂದು ಶಾಂತಿಯುತವಾದ ಮನಸ್ಥಿತಿಯಲ್ಲಿ ಅಷ್ಟು ಇಲ್ಲ, ಏನೋ ಚಡಪಡಿಕೆ ಅಥವಾ ಬೇರೆ ಬೇರೆ ರೀತಿಯ ಗಾಬರಿ ಅಥವಾ ಒತ್ತಡಕ್ಕೆ ಒಳಗಾಗಿದ್ದೀರಾ ಅಂದ್ರೆ ಎಷ್ಟೋ ಸಾರಿ ಅಷ್ಟೂ ಒತ್ತಡದ ಮನಸ್ಥಿತಿ ಈ ಒಂದು ಟ್ರಿಗರಿಂದ ಬರ್ಸ್ಟ್ ಆಗ್ಬಿಡುತ್ತೆ. ಸೊ ನೀವು element of joy to be induced ಅಂತ ಹೇಳ್ತೀವಿ. ಅಂದ್ರೆ ಏನೋ ಖುಷಿ, ಸಂತಸ, ಆರಾಮ ಅಥವಾ ಏನೋ ಒಂದು ಸಂಭ್ರಮದ ಒಂದು ಸ್ಥಿತಿಯನ್ನ ಅನುಭವಿಸೋಕೆ ಅನುಕೂಲ ಮಾಡುವಂತ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ಹೆಚ್ಚು ತೊಡಗಿಸ್ಕೊಳ್ಳಿ. ಅಂದ್ರೆ ಜೀವನವನ್ನ ಸಂಭ್ರಮಿಸುವಂತಹ ಕ್ರಿಯೆಗಳು ಏನದು, ಒಂದು ಗಾರ್ಡನಿಂಗ್ ಇರಬಹುದು, ಚಿಕ್ಕ ಮಗು ಜೊತೆ ಡ್ಯಾನ್ಸ್ ಮಾಡೋದು ಇರಬಹುದು, ಒಂದು ಒಳ್ಳೆ ಆಹಾರ ತಗೊಳ್ಳೋದಿರಬಹುದು, ಸತ್ಸಂಗಗಳಲ್ಲಿ ಭಾಗವಹಿಸೋದಿರಬಹುದು, ಅಥವಾ ಒಂದು ಗಾರ್ಡನಲ್ಲಿ ವಾಕಿಂಗ್ ಮಾಡೋದಿರಬಹುದು, ಒಂದು ಮ್ಯೂಸಿಕ್ ಕೇಳೋದು, ಅಥವಾ ಮೈಂಡ್ಫುಲ್ನೆಸ್ ಅಂದ್ರೆ ಜಾಗೃತವಾಗಿರುವ ಯಾವುದೋ ಒಂದು ಕ್ರಿಯೆ, ಅದನ್ನು ಧ್ಯಾನ ಅಂತ ಕೂಡ ನಾವು ಕರಿಬಹುದು, ಅದಿರಬಹುದು. ಈ ತರ ಆಂತರಿಕವಾಗಿ ಸಂಭ್ರಮವನ್ನು ಕೊಡುವಂತಹ ಒಂದು ಆನಂದವಾದ ಆರಾಮದಾಯಕವಾದ ಸ್ಥಿತಿಗೆ ಸರಳವಾಗಿ ಹೋಗೋಕೆ ಸಹಾಯ ಆಗುವಂತಹ ಯಾವುದಾದ್ರೂ ಒಂದು ಸಣ್ಣ ಪ್ರಯತ್ನವನ್ನ ಖಂಡಿತ ಮಾಡಿ. ಇನ್ನು ಇವೆರಡೂ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದೀವಿ ಮೇಡಮ್, ಅಷ್ಟೊಂದು ಹೆಲ್ಪ್ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಅವರಿಗೆ ಒಂದು ಅದ್ಭುತವಾದಂತಹ ಪ್ರಾಕ್ಟೀಸನ್ನು ನಾನಿವತ್ತು ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇದನ್ನ ಪ್ರಾಕ್ಟೀಸ್ ಮಾಡಿರೋ ಸುಮಾರು ಜನ ತುಂಬಾ ಸಾವಿನ ಭಯ ಆಗ್ತಾ ಇದೆ, ಅಯ್ಯೋ ನಾನೇ ಸತ್ತೋಗ್ಬಿಡ್ತೀನೇನೋ ಅನ್ಸುತ್ತೆ, ಈಗಲೇ ನಂಗೆ ಪ್ರಾಣ ಹೊಟ್ಟೋಗುತ್ತೇನೋ ಅಂತ ಅನ್ಸುತ್ತೆ ಅನ್ನೋರೆಲ್ಲ ಇದರಿಂದ ರಿಲೀಫನ್ನು ಕಂಡ್ಕೊಂಡಿದ್ದಾರೆ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಬದಲಾವಣೆ ಆಗಿದೆ. ಇದಕ್ಕೆ ನಾವು ಸೋ ಹಮ್ ಮೆಡಿಟೇಷನ್ ಅಂತ ಕರಿತೀವಿ. ಕೋಹಂ ಸೋಹಂ ಅಂದ್ರೆ ಯಾರು ನಾನು, ನಾನು ಅದು, I am that, so ಹಮ್. ನಾನು ಅದು ಅಂದ್ರೆ ಏನು? ಎಸ್, ಸ್ವಲ್ಪ ನಾವಿದನ್ನ ಡೀಟೇಲ್ ಆಗಿ ಹೇಳ್ತಾ ಹೋದ್ರೆ ಆಧ್ಯಾತ್ಮಿಕವಾಗಿ ತುಂಬಾ ವಿಚಾರಗಳನ್ನ ಇದ್ರ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ಆದ್ರೆ ಒಂದು ಬ್ಯೂಟಿ ಏನಪ್ಪಾ ಅಂದ್ರೆ, ಜಾಗೃತವಾಗಿ ಎಷ್ಟೋ ಸಿಂಪ್ಟಮ್ಗಳಿದ್ದಾಗ ಅದಕ್ಕೆ ಮುಕ್ಕಾಲ್ ಭಾಗ ನಮಗೆ ಉತ್ತರನೇ ಸಿಗೋದಿಲ್ಲ, ಎಲ್ಲಿಂದ ಬಂದಿದೆ, ಏನಾಗಿದೆ, ಯಾಕೆ ನನಗೆ ಆಗ್ತಾ ಇದೆ ಅಂತ. ಆದ್ರೆ ಆಧ್ಯಾತ್ಮಿಕ ವಿಚಾರಗಳಿದೆಯಲ್ಲ, ಅದು ಎಲ್ಲರಿಗೂ ಆಂತರಿಕವಾಗಿ ಗೊತ್ತಿರುವಂಥದ್ದೇ. ಯಾಕಂದ್ರೆ ನಮ್ಮೆಲ್ರಿಗೂ ಉಪಪ್ರಜ್ಞೆ ಇದೆ, ನಮ್ಮೆಲ್ಲರ ಮೇಲೂ ದೈವಿ ಕೃಪೆ ಇದೆ, ನಮ್ಮೆಲ್ಲರಲ್ಲೂ ಆತ್ಮ ಇದೆ. ಸೊ ಅದು ತುಂಬಾ ಈಸಿಯಾಗಿ ಈ ಥರ ಸ್ಪಿರಿಚುವಲ್ ಟರ್ಮ್ಸನ್ನು ತಾನೇ ಅರ್ಥ ಮಾಡ್ಕೊಳತ್ತೆ. ಬಟ್ ಸ್ವಲ್ಪ ನಾವು ಒಂಚೂರು ಲೀಡ್ ಮಾಡ್ಬೇಕಷ್ಟೇ ಅವರನ್ನ. ಸೊ ಆ ಪರಬ್ರಹ್ಮನ ಅಂಶ ನಾನು, I belong to that eternity, ಆ ಅನಂತತೆಯ ಒಂದು ಭಾಗ ನಾನು, ವಾಸ್ತವದಲ್ಲಿ ನನ್ನ ಅಸ್ತಿತ್ವ ಅದು. ಆ ಬ್ರಹ್ಮಾಂಡದ ಒಂದು ಏನು ನಿರಾಕಾರ ರೂಪದ ಆ ಒಂದು ಮಹತ್ತರವಾದ ಶಕ್ತಿ ಇದೆ, ಅದರ ಅಂಶ, ಅದರ ಭಾಗ ನಾನು. ಈ ರೀತಿ ಸೋಹಮನ್ನ ಆಳವಾಗಿ ಇನ್ನೂ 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 ಹೆಚ್ಚು ಆಳವಾಗಿ ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ಬಹುದು. ಬಟ್ ಸಂಕ್ಷಿಪ್ತವಾಗಿ ನಾನು ಆ ಒಂದು ಡಿವೈನ್ ಕಾನ್ಷಿಯಸ್ನೆಸ್, ನಾನು ಆ ಪರಬ್ರಹ್ಮನ ಅಂಶ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಆ ಒಂದು ಸೋ ಹಮ್ ಅನ್ನುವಂಥ ಸುಂದರವಾದ ಈ ಪದಗಳ ಉಚ್ಚಾರಣೆಯಿಂದ ನಾನು ಅದು, ನಾನು ಅದು ಅನ್ನೋ ಮೈಂಡ್ ಟ್ರೈನಿಂಗ್ನ ಕೊಡ್ಬೋದು. ಮತ್ತು ಇದನ್ನು ಹೇಗೆ ಮಾಡೋದು? ಎಸ್, ತುಂಬಾ ಸುಲಭ. ಒಂದು ರಿಲ್ಯಾಕ್ಸ್ಡ್ ಆದಂತಹ ಒಂದು ಪೊಸಿಷನಲ್ಲಿ ಆರಾಮವಾಗಿ ಎಲ್ಲಾದರೂ ಕೋಣೆಯಲ್ಲೋ ಅಥವಾ ನಿಮ್ಮ ಮನೆ ಚೇರ್ ಮೇಲೆ ಎಲ್ಲಾದರೂ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಉಸಿರು ತಗೊಳ್ತಾ ಉಸಿರು ಬಿಡ್ತಾ ಫಸ್ಟು ಬ್ರೀದಿಂಗನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ದೀರ್ಘವಾದ ಉಸಿರಾಟಗಳನ್ನ ಆಡಿ. ಈಗ ನಿಧಾನವಾಗಿ ಸೋ ಅಂತ ಉಸಿರು ತಗೊಳ್ತಾ ಹ್ಮ್ ಅಂತ ಉಸಿರು ಬಿಡ್ತಾ ಸೋ ಹಮ್ ಅಂದರೆ ನೀವು ಜೋರಾಗಿ ಹೇಳೋ ಅವಶ್ಯಕತೆ ಇಲ್ಲ, ಮೈಂಡಲ್ಲಿ ಅದು ಓಡ್ತಾ ಇರಲಿ ಅಷ್ಟೆ. ಅಂದರೆ ಸೋ ಹಮ್, ಇನ್ಹೇಲ್ ಎಕ್ಸೇಲ್. ಇದನ್ನು ಮಾಡ್ತಾ ಮಾಡ್ತಾ ನಿಮ್ಮ ಉಪಪ್ರಜ್ಞೆಯಿಂದ, ನಿಮ್ಮ ಅಂತರ್ಮನಸ್ಸಿನಿಂದ ನಾನು ದೇಹದ ಯಾವುದೋ ಒಂದು ಭಯಕ್ಕೆ ಇಷ್ಟೊಂದು ಗಂಭೀರವಾಗಿ ಮಾನಸಿಕ ಒತ್ತಡ ತಗೊಳ್ಳೋ ಅವಶ್ಯಕತೆ ಇಲ್ಲ, ನನಗೇನೂ ಆಗೋದಿಲ್ಲ, ನನ್ನಲ್ಲೊಂದು ಡಿವಿನಿಟಿ ಇದೆ, ಅದು ಯಾವಾಗಲೂ ಎಕ್ಸಿಸ್ಟ್ ಆಗತ್ತೆ, ನನಗೆ ನಾನು ಅವಶ್ಯಕತೆ ಇದ್ದಾಗ ಸಹಾಯ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಮತ್ತು ಇನ್ನೂ ಹಲವಾರು ಆಧ್ಯಾತ್ಮಿಕ ಚಿಂತನೆಗಳು. ಯಾಕೆ ನಾನು ಇದನ್ನ ಆಧ್ಯಾತ್ಮಿಕವಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ ಈ ಮಾನಸಿಕ ಒತ್ತಡದ ಬಗ್ಗೆ ಅಂತ ಹೇಳಿದ್ರೆ, ಎಷ್ಟೋ ಸರಿ ಆಧ್ಯಾತ್ಮಿಕ ವಿಚಾರಗಳನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ಕೆಲವು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಗತ್ತೆ. ಅದನ್ನ ನಾವು ಒಂದು ಕೆಮಿಕಲ್ ತಗೊಂಡು ಅದು ನನಗೆ ಕೌನ್ಸಿಲಿಂಗ್ ಮಾಡಲಿ ಅಥವಾ ಕೆಮಿಕಲ್ ನನ್ನ ಇಮೋಷನ್ಸ್ನ ಚೇಂಜ್ ಮಾಡಲಿ ಅಂದ್ರೆ ಕಷ್ಟ ಆಗ್ಬಿಡುತ್ತೆ ಎಷ್ಟೋ ಸಾರಿ, ಅಲ್ವಾ? ಹುಟ್ಟು ಸಾವಿನ ಬಗ್ಗೆ ನಾವೇ ಹೆಚ್ಚು ವಿಸ್ಡಮ್ನ ಡೆವಲಪ್ ಮಾಡ್ಕೊಂಡು ಅದನ್ನ ಗೆಲ್ಲುವಂಥ ವಿಚಾರ ಅಲ್ವಾ? ಸೊ ಅವರವರ ಒಂದು ಸಾವಿೇನಿದೆ ಅದು ಎಷ್ಟೋ ಸಾರಿ ಪೂರ್ವ ನಿರ್ಧಾರಿತ ಆಗಿರುತ್ತೆ, ಅವರ ಆತ್ಮಕ್ಕೆ ಅದೇ ಥರದ ಅನುಭವ ಬೇಕಾಗಿದೆ. ನಾನು ಅದನ್ನು ವಿಟ್ನೆಸ್ ಮಾಡ್ತಾ ಇರೋದ್ರಿಂದ ನನ್ನ ಪಾತ್ರ ಇಲ್ಲಿ ಏನಿದೆ, ಆ ಒಂದು ಡಿಫ್ರೆನ್ಸಸ್ಸು ಮತ್ತು ಜೀವನದ ಬಗ್ಗೆ ವಿಶಾಲವಾಗಿ ಧೈರ್ಯದಿಂದ ಯೋಚನೆ ಮಾಡುವಂಥ ಒಂದು ಅಂತರ್ಪ್ರಜ್ಞೆ ಎಲ್ಲವೂ ಇದರಿಂದ ಡೆವಲಪ್ ಆಗ್ತಾ ಹೋಗುತ್ತೆ. ಆಗ ತಾನಾಗಿಯೇ ಈ ಒಂದು ಭಯ, ಚಡಪಡಿಕೆಯ ವಿಚಾರಗಳು ಇದು ಅವಶ್ಯಕತೆ ಇಲ್ಲ, ಇದೊಂದು ನೆಗೆಟಿವ್ ಥಾಟ್ ಅಷ್ಟೇ, ಇದನ್ನ ನಾನು ಗೆಲ್ಲಬಹುದು, ಇದಕ್ಕೆ ಮತ್ತೆ ನಾನು ಯಾವ ಥರ ಒತ್ತಡದಿಂದ ಹೊರಗಡೆ ಬರೋಕ್ಕೆ ಟ್ರೈ ಮಾಡಿದ್ರೆ ಇದು ಆಟೋಮೆಟಿಕ್ಕಾಗಿ ಹೋಗತ್ತೆ ಅನ್ನೋ ಕ್ಲಾರಿಟಿ ಮನಸ್ಸಲ್ಲಿ ಸಿಗ್ತಾ ಹೋಗುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಸೋ ಹಮ್ ತುಂಬ ಸುಲಭ. ಸೋ ಹಮ್ ಅಂತ ಒಂದು 5 ನಿಮಿಷನೋ 10 ನಿಮಿಷನೋ ನಿಧಾನವಾಗಿ ದೀರ್ಘವಾಗಿ ಉಸಿರಾಡ್ತಾ ಮೆಡಿಟೇಷನ್ ಮಾಡಿ. ಇದು ಒಂಥರ ಪೂರ್ವ ತಯಾರಿ. ಇದನ್ನ ನೀವು ಮಾಡಿ ಒಂದು 10 ದಿನ 15 ದಿನ. ನೆಕ್ಸ್ಟ್ ಟೈಮ್ ಯಾವುದೋ ಒಂದು ಹೆಣನೋ ಅಥವಾ ಸಾವಿನ ಸುದ್ದಿನೋ ಅಥವಾ ಏನೋ ಕೇಳಿದಾಗ ನಿಮ್ಮ ಮನಸ್ಸು ಮೊದಲಷ್ಟು ಅತಿರೇಕವಾಗಿ ಉದ್ವೇಗವನ್ನ ಅಥವಾ ಭಯವನ್ನ ಅಥವಾ ನಕಾರಾತ್ಮಕತೆಯನ್ನ ವ್ಯಕ್ತಪಡಿಸ್ತಾ ಇಲ್ಲ ಅನ್ನೋ ಬದಲಾವಣೆ ಖಚಿತವಾಗಿ ನಿಮ್ಮಲ್ಲಿ ಅನುಭವಕ್ಕೆ ಬರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಯಾರ್ಯಾರಿಗೆ ಏನೇನು ನಕಾರಾತ್ಮಕ ಆಲೋಚನೆ ಇದೆ ಯಾರೂ ಗೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಈ ಮೆಥಡ್ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಅನುಭವದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.